ಸೊ ಈ ಹಿನ್ನೆಲೆಯಲ್ಲಿ ನಾನು ಹೇಳೋದು, ಸತೀಶ್ ಅವರಿಗೆ ಗಲಾಟೆ ಮಾಡೋದೇ ಉದ್ದೇಶ ಇದ್ದರೆ ಅವರ ಡ್ರೈ ಫುಡ್ ಫ್ಯಾಕ್ಟ್ರಿಯಲ್ಲಿ ನೂರ ಐವತ್ತಕ್ಕೂ ಹೆಚ್ಚು ಮುಸ್ಲಿಂ ಮಹಿಳೆಯರು, ಹುಡುಗರು ಕೆಲಸ ಮಾಡ್ತಾ ಇದ್ದಾರೆ. ಸೊ ಯಾ ಯಾಕೆ ಹಾಗಾದರೆ ಇದು ಇದು ಗಲಾಟೆನೇ ಗಲಭೆನೇ ಮಾಡೋದಿತ್ತಂದ್ರೆ ಅವ್ರನ್ನ ಯಾಕೆ ತೊಳ್ತಿದ್ರು? ಇದು ವ್ಯವಸ್ಥಿತವಾದಂಥ ಒಂದು ದೊಡ್ಡ ಗಲಭೆ ಮಾಡುವಂತಹದ್ದೇ ಒಂದು ಕುತಂತ್ರ ಇದು. ನಾಲ್ಕು ಜನ ಪೊಲೀಸ್ ಆಫೀಸರ್ಗಳು ಯಾರು ಇದ್ದರು ಅವರು ಈ ಮುಸ್ಲಿಂ ಕಿಡಿಗೇಡಿಗಳ ಅವ್ಯವಹಾರವನ್ನು, ಕಾನೂನು ಬಾಹಿರ ಚಟುವಟಿಕೆಗೆ ಹಿಡ್ತಾ ತಂದಿದ್ರು, ಒದ್ದು ಒಳಗಡೆ ಹಾಕಿ ಕೇಸ್ ಹಾಕ್ತಾ ಇದ್ರು. ಸೊ ಆ ಹಿನ್ನೆಲೆಯಲ್ಲಿ ಅವರನ್ನು ನಾಲ್ಕು ಜನರನ್ನು ಇವತ್ತು ಟ್ರಾನ್ಸ್ಫರ್ ಮಾಡಿದ್ದಾರೆ. ನಾನು ಕಾಂಗ್ರೆಸ್ ಸರ್ಕಾರಕ್ಕೆ ಗೃಹ ಮಂತ್ರಿ ಕೇಳ್ತಾ ಇದ್ದೀನಿ, ಯಾಕೆ ಅವ್ರನ್ನೇ ಹೊರಗೆ ಹಾಕಿದ್ರೆ, ಅವ್ರನ್ನೇ ವರ್ಗಾವಣೆ ಯಾಕೆ ಮಾಡಿದ್ರೆ, ಏನು ತಪ್ಪು ಮಾಡಿದ್ರು ಅವರು? ಈ ಕಿಡಿಗೇಡಿಗಳ ಮೇಲೆ ಕೇಸ್ ಹಾಕಿದ್ದೇ ತಪ್ಪ? ಆ ಗಲಾಟೆಯನ್ನು ಎರಡೇ ಗಂಟೆಯಲ್ಲಿ ಹದ್ದು ಬಸ್ನಲ್ಲಿ ಹಿಡಿದಿದ್ದೇ ತಪ್ಪ? ಇನ್ನು ಒಂದು ಸಾವಿರ ಜನರನ್ನ ಸಿ ಸಿ ಕ್ಯಾಮ್ರಾದ ಮೂಲಕ ಗುರುತಿಸಿದ್ದೇ ತಪ್ಪಾಗಾದ್ರೆ? ಸೊ ಈ ರೀತಿಯ ಪ್ರಾಮಾಣಿಕ ದಕ್ಷ ಇವತ್ತು ಅಧಿಕಾರಿಗಳ ವರ್ಗಾವಣೆ ಮಾಡಿ ಪೊಲೀಸ್ ಇಲಾಖೆಯ ನೈತಿಕತೆಯನ್ನು ಕುಸಿಯುವಂತಹ ಪ್ರಯತ್ನವನ್ನು ಮಾಡ್ತಾ ಇರೋದು ಕಾಂಗ್ರೆಸ್ಸಿನ ನೀತಿ ಇದು. ಯಾಕೆ ಅಂದರೆ ಮುಸ್ಲಿಂ ತುಷ್ಟೀಕರಣ, ಮುಸ್ಲಿಂ ವೋಟ್ ಬ್ಯಾಂಕ್. ನಿಮಗೆ ಇನ್ನೇ ಇನ್ನೇನು ಬೇಡ, ನಿಮಗೆ ಸಂವಿಧಾನ ಬೇಡ, ಕಾನೂನು ಬೇಡ, ಸುರಕ್ಷತೆ ಬೇಡ, ಮುಸ್ಲಿಂ ವೋಟ್ ಮಾತ್ರ ಬೇಕು ಅನ್ನುವಂಥದ್ದು ಕಾಂಗ್ರೆಸ್ಸಿನ ನೀತಿ. ನೀವು ಬದಲಾಯಿಸದೇ ಇದ್ದರೆ ಈಗಾಗಲೇ ನೀವು ಇಡೀ ದೇಶದಲ್ಲಿ ಮೂಲೆ ಗುಂಪಾಗಿದ್ದೀರಿ, ಕಸದ ತೊಟ್ಟಿಯಲ್ಲಿ ಬಿದ್ದಿದ್ದೀರಿ. ಇನ್ನು ಕರ್ನಾಟಕದಲ್ಲೂ ಕೂಡ ನೀವು ಹೋಗೋದು ನಿಶ್ಚಿತ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಇನ್ನು ಸತೀಶ್ ಅವರನ್ನು ಗಡಿಪಾರ್ ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇರೋದು ತಪ್ಪು. ಗಡಿಪಾರ್ ಮಾಡಬೇಕಾಗಿದ್ದು ಯಾರನ್ನ? ಮೌಲ್ವಿನ ಒದ್ದು ಗಡಿಪಾರ್ ಮಾಡ್ರಿ, ಅಲ್ಲಿ ಕಲ್ಲು ಎಸೆಯುವಂಥವ್ರನ್ನ ಗಡಿಪಾರು ಮಾಡೋದು ಬಿಟ್ಟು ಇವತ್ತು ಆ ಸತೀಶ್ ಅನ್ನುವಂಥ ಅಮಾಯಕನನ್ನು ಬಲಿಪಶು ಮಾಡುವಂಥ ಇವತ್ತು ನಿಮ್ಮ ನೀತಿ ಜನ ಉಗುಳುತ್ತಾ ಇದ್ದಾರೆ, ಜನ ಅರ್ಥಕೊಳ್ತಾ ಇದ್ದಾರೆ, ಚರ್ಚೆ ಮಾಡ್ತಾ ಇದ್ದಾರೆ ಅಂತ ಅನ್ನೋದು ನೆನಪಿಟ್ಕೊಳ್ಳಿ. ಇನ್ನು ಸತೀಶನಿಗೆ ಮುಸ್ಲಿಂ ಕಿಡಿಗೇಡಿಗಳು, ಗೂಂಡಾಗಳು ನೀವೇನಾದರೂ ಅವರನ್ನು ಮುಟ್ಟಿದರೆ ಮುಂದಿನ ದಿನಗಳಲ್ಲಿ ಇಡೀ ರಾಜ್ಯಾದ್ಯಂತ ಹಿಂದೂ ಸಂಘಟನೆಗಳ ಉತ್ತರ ಕೊಡಬೇಕಾಗತ್ತೆ ಅಂತನ್ನುವಂಥ ಎಚ್ಚರಿಕೆಯನ್ನು ನಾನು ಕೊಡ್ತಾ ಇದ್ದೀನಿ.